ಅಮೆರಿಕನ್ ರಾಷ್ಟ್ರವನ್ನು ನಿರ್ಮಿಸುವ ತತ್ವಗಳು, ಇದು ಅತ್ಯಂತ ಹೊಸ ರಾಷ್ಟ್ರ, ಇದಕ್ಕೆ 300ಕ್ಕೂ ಹೆಚ್ಚು ವರ್ಷಗಳಷ್ಟೇ ಆಗಿವೆ. ಇದು ಅರ್ಥವೇನೆಂದರೆ, ಮೂಲತಃ ಈ ರಾಷ್ಟ್ರವನ್ನು ಸ್ಥಾಪಿಸಿದವರು ರೋಮನ್ ಸಾಮ್ರಾಜ್ಯ, ಅಲೆಕ್ಸಾಂಡರ್ ಮಹಾನ ಸಾಮ್ರಾಜ್ಯ, ರಷ್ಯಾ ಸಾಮ್ರಾಜ್ಯ ಇವುಗಳಲ್ಲಿ ಆಗಿದ್ದ ತಪ್ಪುಗಳನ್ನು ಗಮನದಲ್ಲಿಟ್ಟುಕೊಂಡಿದ್ದರು. ಈ ದೃಷ್ಟಿಯಿಂದ ನಿರ್ಮಾಣದ ತತ್ವಗಳಲ್ಲಿ ಅತ್ಯಂತ ಹೊಸ ರಾಷ್ಟ್ರವಾಗಿರುವುದರಿಂದ ಅವರು, ಹೇಳೋಣ, ಇತರರಿಗಿಂತ ಬಹಳ ಮುಂದೆ ಇದ್ದರು. ಏಕೆಂದರೆ ಅವರು ತಪ್ಪುಗಳನ್ನು ಗಮನದಲ್ಲಿಟ್ಟುಕೊಂಡಿದ್ದರು. ಸಾವಿರಾರು ವರ್ಷಗಳ ಇತಿಹಾಸವಿರುವ ಸಾಮ್ರಾಜ್ಯದಲ್ಲಿ, ಉದಾಹರಣೆಗೆ ಒಸ್ಮಾನ್ ಸಾಮ್ರಾಜ್ಯದಲ್ಲಿ ರಾಜ್ಯ ನಿರ್ಮಾಣವನ್ನು ಸರಿಪಡಿಸಲು ಪ್ರಯತ್ನಿಸಿ ನೋಡಿರಿ. ಆದರೆ ಹೊಸ ಸಾಮ್ರಾಜ್ಯ, ಹೊಸ ರಾಷ್ಟ್ರವನ್ನು ನಿರ್ಮಿಸುವಾಗ ಇದನ್ನು ಮಾಡುವುದು ಸುಲಭ.
ತಕ್ಷಣವೇ ಹೊಸ ತತ್ವಗಳನ್ನು ಸ್ಥಾಪಿಸಿದರು. ಅವುಗಳು ಪ್ರಸ್ತುತ ಕಾರ್ಯಗಳಿಗೆ ಹೊಂದಿಕೊಂಡಿದ್ದವು.
ಪ್ರಸ್ತುತ ಕಾರ್ಯಗಳಿಗೆ ಮತ್ತು ಅವುಗಳು, ಉದಾಹರಣೆಗೆ, ಗುರುತಿನ ತತ್ವವನ್ನು ಸುಧಾರಿಸಲು ಸಹಾಯ ಮಾಡುತ್ತವೆ. ಉದಾಹರಣೆಗೆ, ಅಮೆರಿಕನ್ ರಾಷ್ಟ್ರ ವಲಸೆ ಪ್ರವಾಹಗಳ ಆಧಾರದ ಮೇಲೆ ಗುರುತು. ಇದು ಸಂಪೂರ್ಣವಾಗಿ ಹೊಸ ಕತೆ. ಇದು ಉದಾಹರಣೆಗೆ ಜರ್ಮನಿಯಲ್ಲಿ ಅಥವಾ ಫ್ರಾನ್ಸಿನಲ್ಲಿ ಅಥವಾ ಬ್ರಿಟನ್ನಲ್ಲಿ ಸಾಧ್ಯವೇ ಇಲ್ಲ. ಆದರೆ ಇಲ್ಲಿ ಅದು ಉದಯವಾಯಿತು ಮತ್ತು ಇದರಿಂದ ಅಮೆರಿಕನ್ ರಾಷ್ಟ್ರವು ನಿಜವಾಗಿಯೂ ರಾಷ್ಟ್ರ ಎಂಬ ಅರ್ಥವನ್ನು ನಾಗರಿಕತ್ವದ ಮೂಲಕ ರೂಪಿಸಿಕೊಳ್ಳಲು ಸಾಧ್ಯವಾಯಿತು. ಅಂದರೆ ರಷ್ಯನ್ ರಾಷ್ಟ್ರವು ಸಂಸ್ಕೃತಿಯ ಆಧಾರದ ರಾಷ್ಟ್ರ. ಅಮೆರಿಕನ್ ರಾಷ್ಟ್ರವು ರಾಜ್ಯ ನಿರ್ಮಾಣ ಮತ್ತು ನಾಗರಿಕತ್ವದ ಆಧಾರದ ರಾಷ್ಟ್ರ. ಈ ದೃಷ್ಟಿಯಿಂದ ಖಂಡಿತವಾಗಿಯೂ ಅಮೆರಿಕನ್ ರಾಷ್ಟ್ರವು ಅತ್ಯಂತ ಯಶಸ್ವಿಯಾಗಿರುವುದು ಸ್ಪಷ್ಟವಾಗಿದೆ. ಏಕೆಂದರೆ 300 ವರ್ಷಗಳಲ್ಲಿ ಮಹಾಸತ್ತೆಯಾಗಿ ರೂಪುಗೊಳ್ಳುವುದು ರಾಷ್ಟ್ರ ನಿರ್ಮಾಣದ ದೃಷ್ಟಿಯಿಂದ ದೊಡ್ಡ ಯಶಸ್ಸಾಗಿದೆ. ಮತ್ತು ಪ್ರಥಮ ಹಾಗೂ ದ್ವಿತೀಯ ಮಹಾಯುದ್ಧಗಳು ಈ ಯಶಸ್ಸಿನ ಭಾರೀ ಹಂತಗಳಾಗಿವೆ. ಅಂದರೆ ಅಮೆರಿಕನ್ನರು ಪ್ರಥಮ ಮಹಾಯುದ್ಧ, ದ್ವಿತೀಯ ಮಹಾಯುದ್ಧವನ್ನು ಅಮೆರಿಕನ್ ರಾಷ್ಟ್ರದ ರಾಜ್ಯ ನಿರ್ಮಾಣವನ್ನು ಬಲಪಡಿಸುವ ಭಾಗವಾಗಿ ಪರಿಗಣಿಸಿದರು. ಇದು ಐತಿಹಾಸಿಕ ಮಟ್ಟದಲ್ಲಿ ಇತರರನ್ನು ಮೀರಲು ಅವಕಾಶ ನೀಡಿತು. ಅಂದರೆ ಇತರರು ಸಾವಿರ ವರ್ಷಗಳ ಕಾಲ ನಿರ್ಮಿಸುತ್ತಿದ್ದಾರೆ. ನಾವು ವೇಗವಾಗಿ ಮುನ್ನಡೆಯಬೇಕು. ಅವರು ಇದನ್ನು ಸಾಧಿಸಿದ್ದಾರೆ. ನಾವು ಇದನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳೋಣ.
ಅಮೆರಿಕನ್ನರು ತಮ್ಮ ಸಾಮ್ರಾಜ್ಯವನ್ನು ಈಗಾಗಲೇ ಪ್ರಥಮ ಮಹಾಯುದ್ಧದಿಂದ ನಿರ್ಮಿಸುತ್ತಿದ್ದರೆ, ವಾಸ್ತವವಾಗಿ ಹೌದು, ಅವರು ಬಲಿಷ್ಠರಾಗಿದ್ದಾರೆ. ಹಾಗಾದರೆ ಅವರು ಯಾಕೆ ಸೋವಿಯತ್ ಯೂನಿಯನ್ಗೆ ಸಹಾಯ ಮಾಡಿದರು? ಸೋವಿಯತ್ ಯೂನಿಯನ್ನಲ್ಲಿ ಕೈಗಾರಿಕೀಕರಣ ಬಹಳಷ್ಟು ಅಮೆರಿಕನ್ನರ ಕೈಗಳಿಂದ, ಅವರ ಉಪಕರಣಗಳು ಮತ್ತು ಇತ್ಯಾದಿಗಳಿಂದ, ಹೌದು, ಮತ್ತು ಜರ್ಮನ್ಗಳ ಸಹಾಯದಿಂದ ಕೂಡ ನಡೆದಿತ್ತು. ಆದರೆ ಜರ್ಮನ್ಗಳೊಂದಿಗೆ ಅಲ್ಲಿ ಪರಸ್ಪರ ವಿನಿಮಯವಿತ್ತು. ಅಂದರೆ ಜರ್ಮನಿಯಿಂದ ಉಪಕರಣಗಳು, ಯಂತ್ರಗಳು ಮತ್ತು ತಂತ್ರಜ್ಞಾನಗಳು ಬರುತ್ತಿದ್ದವು. ಹಿಂದಿನ ದಿಕ್ಕಿನಲ್ಲಿ ಆಹಾರ, ಕಚ್ಚಾ ವಸ್ತುಗಳು, ಮರ ಮತ್ತು ಇತ್ಯಾದಿಗಳು ಹೋಗುತ್ತಿತ್ತು. ಅಮೆರಿಕನ್ನರೊಂದಿಗೆ ನಾನು ನಿಮಗೆ ಒಂದು ಗ್ರಾಫ್ ಕಳುಹಿಸಿದ್ದೆ, ಅದು ಆಸಕ್ತಿದಾಯಕವಾಗಿದೆ. ಅಲ್ಲಿ ಅಮೆರಿಕದಿಂದ ರಷ್ಯಾಕ್ಕೆ ವಿದೇಶಿ ವ್ಯಾಪಾರದ ಮೂಲಕ ದೊಡ್ಡ ಪ್ರಮಾಣದ ಹರಿವು ಇದೆ, ಹೌದು. ಆದರೆ ಹಿಂದಿರುಗುವ ಹರಿವು ಬಹಳ ಚಿಕ್ಕದು, ಅದು ಅಲ್ಲಿ ಹಲವಾರು ಪಟ್ಟು ಕಡಿಮೆ.
ಹೌದು.
ಯಾವುದೇ ಪರಿಹಾರವಿರಲಿಲ್ಲ. ಪ್ರತಿಕ್ರಿಯೆ ಏಕೆ? ಅವರು ಹೀಗೆ ಏಕೆ ಮಾಡುತ್ತಾರೆ?
ನೋಡಿ, ಇಗೋ ಇಂದಿನ ಉದಾಹರಣೆ ಉಕ್ರೇನ್. ನೀವು ಗೊತ್ತಾ, 3.5 ವರ್ಷಗಳಲ್ಲಿ ಉಕ್ರೇನ್ ಸರ್ಕಾರದ ಬಜೆಟ್ ಎಷ್ಟು ಹೆಚ್ಚಾಗಿದೆ ಎಂದು?
ಅಲ್ಲಿ ಯುರೋಪ್ ಮತ್ತು ಅಮೆರಿಕ ಎರಡೂ ಹಣ ಹೂಡುತ್ತಿವೆ.
ಉಕ್ರೇನ್ ಸರ್ಕಾರದ ಬಜೆಟ್ 10 ಪಟ್ಟು ಹೆಚ್ಚಾಗಿದೆ. ನಮ್ಮದು ಸುಮಾರು 20% ಮಾತ್ರ ಹೆಚ್ಚಾಗಿದೆ. ಉಕ್ರೇನ್ ಸರ್ಕಾರದ ಬಜೆಟ್ 10 ಪಟ್ಟು ಹೆಚ್ಚಾಗಿದೆ. ಎಲ್ಲಿಯಿಂದ? ನಾನು ಪ್ರಶ್ನೆಯನ್ನು ಬೇರೆ ರೀತಿಯಲ್ಲಿ ಕೇಳುತ್ತೇನೆ. ಅಮೆರಿಕ ಮತ್ತು ಯುರೋಪ್ ಉಕ್ರೇನ್ಗೆ ಹಣ, ಆಯುಧ ಮತ್ತು ಇತ್ಯಾದಿಗಳನ್ನು ಏಕೆ ಹೂಡುತ್ತಿದ್ದಾರೆ? ಏಕೆ? ಮೌಲಿಕ ಉದ್ದೇಶಗಳು ಯಾವುವು?
ನನಗೆ ಗೊತ್ತಿಲ್ಲ.
ನಮ್ಮನ್ನು ಸೋಲಿಸಲು.
ಹಾಗಾದರೆ ಅವರು ಮೂರನೇ ದಶಕದಲ್ಲಿ ನಮ್ಮನ್ನು ಏಕೆ ನಿರ್ಮಿಸಿದರು?
ಮೂರನೇ ದಶಕದಲ್ಲಿ ಅವರು ನಮ್ಮನ್ನು ಜರ್ಮನಿಗೆ ವಿರುದ್ಧವಾಗಿ ನಿರ್ಮಿಸಿದರು. ಅಂದರೆ ಅವರು ತಮ್ಮ ನೀತಿಯನ್ನೇ ಮುಂದುವರೆಸಿದರು, ಜರ್ಮನಿಯನ್ನು ಸಮತೋಲನಗೊಳಿಸುವುದು.
ಅದರಿಗಾಗಿ ಅವರಿಗೆ ಸೋವಿಯತ್ ಯೂನಿಯನ್ ವಿರುದ್ಧ ಬಲವಾಗಿ ಬೇಕಾಗಿತ್ತು.
ಹೌದು, ಖಂಡಿತವಾಗಿಯೂ. ಆದ್ದರಿಂದ ಅವರು ಬಹಳಷ್ಟು ಸಹಾಯವನ್ನು ಉಚಿತವಾಗಿ ನೀಡಿದರು. ಹೌದು, ನೀವು ಅಮೆರಿಕದ ನಾಯಕರಲ್ಲಿ ಒಬ್ಬರ ಮಾತನ್ನು ನೆನಪಿಟ್ಟಿದ್ದೀರಾ? ಅದೇ ಮಾತನ್ನು ಚರ್ಚಿಲ್ಗೆ ಪೂರೈಸಿದ್ದಾರೆ. ಜರ್ಮನಿ ಸೋಲುತ್ತಿದ್ದರೆ ನಾವು ಜರ್ಮನಿಗೆ ಸಹಾಯ ಮಾಡುತ್ತೇವೆ, ಸೋವಿಯತ್ ಯೂನಿಯನ್ ಸೋಲುತ್ತಿದ್ದರೆ ನಾವು ಸೋವಿಯತ್ ಯೂನಿಯನ್ಗೆ ಸಹಾಯ ಮಾಡುತ್ತೇವೆ.
ಹೌದು, ಇಂತಹ ಒಂದು ಮಾತು ಇದೆ, ಆದರೆ ಅದರ ನಿಖರತೆ ಬಗ್ಗೆ ಸ್ವಲ್ಪ ಅನುಮಾನವಿದೆ.
ಆದರೆ ವಾಸ್ತವದಲ್ಲಿ ಹಾಗೆಯೇ ಆಗಿದೆ. ಇದು ಸಮತೋಲನ. ಅಮೆರಿಕದ ಬಳಿ ಇಡೀ ಜಗತ್ತನ್ನು ಸೋಲಿಸುವಷ್ಟು ಸೈನಿಕ ಶಕ್ತಿ ಇಲ್ಲ. ಅಂದರೆ ಸಮತೋಲನವನ್ನು ಕಾಯ್ದುಕೊಳ್ಳಬೇಕು, ಜಿಯೋಪಾಲಿಟಿಕ್ಸ್ನಲ್ಲಿ ತೊಡಗಬೇಕು. ಜಿಯೋಪಾಲಿಟಿಕ್ಸ್ನಲ್ಲಿ ಇದನ್ನು ದೊಡ್ಡ ಚದುರಂಗ ಆಟ ಎಂದು ಕೆಲವೊಮ್ಮೆ ಕರೆಯುತ್ತಾರೆ. ಒಬ್ಬರನ್ನು ಮತ್ತೊಬ್ಬರ ವಿರುದ್ಧ ಬಲಪಡಿಸಬೇಕು. ಅವರು ಸೋವಿಯತ್ ಯೂನಿಯನ್ ಅನ್ನು ಬಲಪಡಿಸಿದರು, ಅದು ಉಳಿದುಕೊಂಡಿದ್ದರಿಂದ ಯುರೋಪಿನ ಇತರ ಸ್ಪರ್ಧಿಗಳ ವಿರುದ್ಧ. ಹೀಗೆ ಅವರು ಭವಿಷ್ಯದಲ್ಲಿ ಯುರೋಪನ್ನು ಪರಸ್ಪರ ಘರ್ಷಣೆಗೆ ತಳ್ಳಿದರು. ಆ ಸೋವಿಯತ್ ಯೂನಿಯನ್ ಹೋರಾಡಿದ್ದು ಆ ಯುದ್ಧಾಸ್ತ್ರಗಳಿಂದಲೇ. ಅವುಗಳನ್ನು ನಿರ್ಮಿಸಿದ್ದ ಕಾರ್ಖಾನೆಗಳನ್ನು ಅಮೆರಿಕನ್ನವರು ನಿರ್ಮಿಸಿದ್ದರು, ಅಲ್ಲವೇ?
ಹೌದು, ಅವರು ಮೊದಲಿನಿಂದಲೇ ಅವುಗಳನ್ನು ದ್ವಿತೀಯ ಉದ್ದೇಶಕ್ಕಾಗಿ ನಿರ್ಮಿಸಿದ್ದರು, ನಾಗರಿಕ ಮತ್ತು ಸೈನಿಕ ಉತ್ಪನ್ನಗಳಿಗಾಗಿ. ಅಂದರೆ ಇದನ್ನು ನೇರವಾಗಿ ಹೀಗೆ ಯೋಜಿಸಲಾಗಿತ್ತು.
ನೀವು ಸರಿಯಾದ ಪದವನ್ನು ಬಳಸಿದ್ದೀರಿ. ಹೌದು, ಹೀಗೆ ಯೋಜಿಸಲಾಗಿತ್ತು. ಹೊಸ ರಾಷ್ಟ್ರವು ಹಿಂದಿನ ತಪ್ಪುಗಳನ್ನು ಗಮನದಲ್ಲಿಟ್ಟುಕೊಂಡಿತು. ಇದು ಅಂದಾಜಿನಿಂದ ಅಥವಾ ಕುರುಡು ಬೆಕ್ಕಿನ ಹಾದಿಯಲ್ಲಿ ತೊಡಗಿದಂತೆ ಅಲ್ಲ, ಬದಲಾಗಿ ತಂತ್ರಾತ್ಮಕ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಅಮೆರಿಕನ್ನವರು ಯುರೋಪಿನಲ್ಲಿ ಯುದ್ಧವನ್ನು ಮುಂಚಿತವಾಗಿಯೇ ಯೋಜಿಸಿದ್ದರು. ನಿಮ್ಮ ಬಳಿ ಟ್ಯಾಂಕ್ಗಳು ಇಲ್ಲದಿದ್ದರೆ ನೀವು ಯುದ್ಧ ಮಾಡಲಾರಿರಿ, ನೀವು ಬ್ರೆಸ್ಟ್ ಒಪ್ಪಂದವನ್ನು ಮಾಡುತ್ತೀರಿ. ಹೌದು, ಷರತ್ತುಬದ್ಧವಾಗಿ ಹೇಳುವುದಾದರೆ ನಿಮ್ಮ ಬಳಿ ಟ್ಯಾಂಕ್ಗಳು ಇದ್ದರೆ ನೀವು ಯುದ್ಧ ಮಾಡುತ್ತೀರಿ. ಅವರು ಯುದ್ಧವನ್ನು ಮುಂಚಿತವಾಗಿಯೇ ಯೋಜಿಸಿದ್ದರು. ಇದು ಒಳ್ಳೆಯದೂ ಅಲ್ಲ, ಕೆಟ್ಟದೂ ಅಲ್ಲ. ಇದು ನಮ್ಮ ಪರವೂ ಅಲ್ಲ, ನಮ್ಮ ವಿರುದ್ಧವೂ ಅಲ್ಲ. ಇದು ಅಮೆರಿಕದ ಹೊಸ ಸಾಮ್ರಾಜ್ಯವಾಗಿ ಕಾರ್ಯನಿರ್ವಹಿಸುವ ಪ್ರಮುಖ ವಿಧಾನವಾಗಿ ಮಾನಿಪ್ಯುಲೇಷನ್ ಆಗಿದೆ. ಮಾನಿಪ್ಯುಲೇಷನ್, ವಿಭಜಿಸಿ ಆಳುವಿರಿ, ಈ ತತ್ವ ಹಳೆಯದಾದರೂ ಹೊಸ ರೂಪದಲ್ಲಿ ಹೊಸ ಮಟ್ಟದಲ್ಲಿ ಬಳಸಲಾಗಿದೆ.
ಹಾಗಾಗಲೇ ಮುಂದಿನ ಹಂತ ಎಂದರೆ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜರ್ಮನಿಯ ವಿರುದ್ಧ ಯುದ್ಧದಲ್ಲಿ ಸೋವಿಯತ್ ಯೂನಿಯನ್ಗೆ ಸಹಾಯ ಮಾಡುವುದು. ಹೌದು, ಇದು ಆ ಸೇಮ್ ನೀತಿಯ ಮುಂದುವರಿಕೆ, ಜರ್ಮನರು ಮತ್ತೆ ಹೋಗಬೇಕೆಂದು. ಮತ್ತೆ ಹೀಗೆ ಹೋಗಿದರು.
ಮೊದಲ ಮಹಾಯುದ್ಧ.
ಹೌದು.
ಎರಡನೇ ಮಹಾಯುದ್ಧ.
ಇವುಗಳೆಲ್ಲ ಮೂಲಭೂತವಾಗಿ ಒಂದೇ ಸ್ಥಿತಿಯಿಂದ ಆರಂಭವಾಗಿವೆ.
ಎರಡನೇ ಮಹಾಯುದ್ಧದ ಮುನ್ನ ಅಮೆರಿಕ ಯಾವ ಸ್ಥಿತಿಯಲ್ಲಿ ಇತ್ತು?
ಹೌದು, ಹೌದು, ಯಾರು? ಒಂದು ರಾಷ್ಟ್ರ.
10 ರಾಷ್ಟ್ರಗಳಲ್ಲಿ ಒಂದಾಗಿದೆ. ಎರಡನೇ ಮಹಾಯುದ್ಧದ ನಂತರ ಅಮೆರಿಕ ಯಾವ ಸ್ಥಿತಿಗೆ ಬಂತು?
ಹೌದು, ಶಕ್ತಿಶಾಲಿ ಶಕ್ತಿ, ಹೌದು.
ಅಂದರೆ 30 ವರ್ಷಗಳಲ್ಲಿ ಇತರ ಸಾಮ್ರಾಜ್ಯಗಳು 200 ವರ್ಷಗಳಲ್ಲಿ ಸಾಧಿಸುವ ಪ್ರಗತಿಯನ್ನು ಸಾಧಿಸಿದ್ದಾರೆ. ಇದು ಗುಣಾತ್ಮಕ ಆಡಳಿತ.
ಮತ್ತೊಮ್ಮೆ ಹೇಳ್ತೀನಿ, ಭಾರಿ ಭಾರಿ ಶಕ್ತಿಯಾಗಬೇಕೆಂಬ ಪ್ರೇರಣೆ. ಇದು ಯಾವುದೇ ರಾಷ್ಟ್ರಕ್ಕೆ ಇರುವ ಪ್ರೇರಣೆ, ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ. ಈಗ ಲಿಥುವೇನಿಯಾಕ್ಕೆ ಫಿನ್ಲ್ಯಾಂಡ್ ಅನ್ನು ಸೇರಿಸಿಕೊಳ್ಳಲು ಅವಕಾಶ ಕೊಟ್ಟರೆ ನಾನು ನಿಮಗೆ ಖಚಿತಪಡಿಸುತ್ತೇನೆ, ಸಂತೋಷದಿಂದ ಸೇರಿಸಿಕೊಳ್ಳುತ್ತಾರೆ. ಹೌದು, ಅಂಥ ಅವಕಾಶ ಇದ್ದರೆ ಖಂಡಿತವಾಗಿಯೇ.
ಅವಶ್ಯಕವಿದ್ದರೆ ಸಂಪೂರ್ಣ ಆಫ್ರಿಕಾವನ್ನು ಸೇರಿಸಿಕೊಳ್ಳಬಹುದು.
ಇದು ಯಾವ ಪ್ರಶ್ನೆಯೂ ಅಲ್ಲ. ಆಸೆ ಇದೆ, ಆದರೆ ಅವಕಾಶವಿಲ್ಲ. ಎಲ್ಲರೂ ಬಯಸುತ್ತಾರೆ, ಆದರೆ ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ, ಏಕೆಂದರೆ ಭೂಮಿಯಲ್ಲಿ ಇಂಥದ್ದನ್ನು ಬಯಸದ ಜನರು ಇದ್ದಾರೆ. ಅವರ ಬಳಿ ಸೇನೆಗಳಿವೆ. ಆ ಸೇನೆಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ರಾಜಕೀಯಕ್ಕೂ ಸಾವಿರ ವರ್ಷಗಳ ಇತಿಹಾಸ ಇದೆ. ಅಲ್ಲಿ ಕೂಡ ತಮ್ಮದೇ ಆದ ಸಾಮ್ರಾಟರು, ಮುಖ್ಯಸ್ಥರು, ಒಲಿಗಾರ್ಕ್ಗಳು ಇದ್ದಾರೆ. ಅವರು ಅವಕಾಶ ಕೊಡೋದಿಲ್ಲ, ಕೊಡೋದಿಲ್ಲ. ನೀನು ಭಾರೀ ಸಾಮ್ರಾಜ್ಯವಾಗಲು ಬಯಸುತ್ತೀಯಾ? ನಿನಗೆ ಸರಿ, ಇಲ್ಲಿ ಅವರ ಟ್ಯಾಂಕ್ಗಳೊಂದಿಗೆ ಅಡ್ಡಿಯಾಗುತ್ತಿದ್ದಾರೆ. ಅರ್ಥವಾಗುತ್ತಾ? ಅಮೆರಿಕನ್ನವರು ಆ ಅನುಭವವನ್ನು ಗಮನದಲ್ಲಿಟ್ಟುಕೊಂಡಿದ್ದಾರೆ. ಅವರು ಬ್ರಿಟನ್, ಜರ್ಮನಿ, ಫ್ರಾನ್ಸ್ ಮತ್ತು ಕೆಲವು ಅಂಶಗಳಲ್ಲಿ ರಷ್ಯಾ ಎದುರಿಸಿದ ಅದೇ ಗುರಿಗಳನ್ನು ಸ್ವಲ್ಪ ವಿಭಿನ್ನವಾದ ರಾಜ್ಯ ನಿರ್ಮಾಣದ ತತ್ವದಿಂದ ಬೇರೆ ವಿಧಾನಗಳಲ್ಲಿ ಸಾಧಿಸುತ್ತಿದ್ದಾರೆ ಮತ್ತು ಅವರಿಗೆ ಅದು ಯಶಸ್ವಿಯಾಗಿ ಸಾಧ್ಯವಾಗಿದೆ. ಅವರು ಐತಿಹಾಸಿಕ ದಾರಿಯನ್ನು ಅಲ್ಲಿ 10 ಪಟ್ಟು ವೇಗವಾಗಿ ದಾಟುತ್ತಿದ್ದಾರೆ ಮತ್ತು ಕಡಿಮೆ ಬಲಿದಾನಗಳೊಂದಿಗೆ. ಹೌದು, ಈಗ ಟ್ರಂಪ್ ಹೇಳ್ತಾರೆ, ನಾವು ದ್ವಿತೀಯ ಮಹಾಯುದ್ಧದಲ್ಲಿ ಗೆದ್ದಿದ್ದೇವೆ. ಅವರು ಹಾಗೆ ಹೇಳ್ತಾರೆ. ನಾವು ಅವರ ವಿರುದ್ಧ ಯಾವ ತರ್ಕವನ್ನು ಕೊಡಬಹುದು? ನಾವು ಸರಿಯಾಗಿ ಹೇಳ್ತೀವಿ, ನಾವು ಮುಖ್ಯ ಜಯಶಾಲಿಗಳು ಎಂದು. ನಾವು ಯಾಕೆ ಮುಖ್ಯ ಜಯಶಾಲಿಗಳು? ನಮ್ಮಲ್ಲಿ 27 ಮಿಲಿಯನ್ ಜನರು ಸತ್ತಿದ್ದಾರೆ. ಆದ್ರೆ ಟ್ರಂಪ್ ಹೇಳ್ತಾರೆ, ನನ್ನಲ್ಲಿ ಎಷ್ಟು? 8 ಲಕ್ಷ ಬೆಲೆ. ಅವರು ಕೂಡ ಸೋವಿಯತ್ ಯೂನಿಯನ್ ಹಂತದ ಮಾನ್ಯತೆ ಪಡೆದಿದ್ದಾರೆ. ಸೋವಿಯತ್ ಯೂನಿಯನ್ 27 ಮಿಲಿಯನ್ ಜನರ ಬಲಿದಾನ ನೀಡಿದೆ. ಅವರು 7 7 ಲಕ್ಷ. ಆದರೆ ಫಲಿತಾಂಶ ಒಂದೇ. ಅದೇ ಮಟ್ಟಿಗೆ ನಿಜವಾಗಿ ಎರಡು ಧ್ರುವಗಳಿರುವ ಜಗತ್ತು, ಅಂದರೆ ಎರಡು ಅಧಿಕಾರ ಕೇಂದ್ರಗಳು, ಅಂದರೆ ಸೂಪರ್ ಪವರ್ ಮಟ್ಟ. ಚೀನಾದವರು 35 ಮಿಲಿಯನ್ ಜೀವಗಳನ್ನು ಕಳೆದುಕೊಂಡರು. ಆದರೂ ಜಪಾನ್ ಶರಣಾಗತಿಯ ಅಕ್ಕೆ ಸಹಿ ಹಾಕಿದವರಲ್ಲ. ಇದು ಇತಿಹಾಸದ ಪ್ಯಾರಾಡಾಕ್ಸ್ ಅಲ್ಲವೇ?
ಆದ್ರೆ ಈಗ ಅವರಿಗೊಂದು ಬೇರೆ ಸ್ಥಾನಮಾನ ಇದೆ.
ಅದು ಬೇರೆ ಕತೆ. ಆ ಸಮಯದಲ್ಲಿ ಅವರು 35 ಮಿಲಿಯನ್ ಜೀವಗಳನ್ನು ಕಳೆದುಕೊಂಡರು. ಅವರು ಜಪಾನ್ ಅನ್ನು ಗೆದ್ದವರೂ ಅಲ್ಲ.
ಹೌದು.
ಆದರೂ ಬಲಿದಾನ ನೀಡಿದ್ರು. ಅದಕ್ಕಾಗಿ ಬಲಿದಾನ ನೀಡಿದ್ರು ಎಂಬ ಸ್ಥಾನಮಾನ, ಅಂದರೆ ಬಲಿದಾನ ನೀಡಿದ್ರು ಎಂಬ ವಾಸ್ತವ ಫಲಿತಾಂಶದ ದೃಷ್ಟಿಯಿಂದ ನಿರ್ಧಾರಕವಲ್ಲ. ಅರ್ಥವಾಗುತ್ತಾ? ಫಲಿತಾಂಶದ ದೃಷ್ಟಿಯಿಂದ ನಿರ್ಧಾರಕವಾದದ್ದು ತಂತ್ರ, ಅದು ಸರಿಯಾದ ಅಥವಾ ತಪ್ಪಾದ ಎಂಬುದು. ಅಮೆರಿಕದ ತಂತ್ರ ಅಂತಹದ್ದು. ಅವರು ಕಡಿಮೆ ಬೆಲೆಗೆ ಫಲಿತಾಂಶ ಪಡೆದರು, ಆದರೆ ನಾವು ಹೆಚ್ಚು ಬೆಲೆ ಕೊಟ್ಟು ಪಡೆದ ಫಲಿತಾಂಶದಷ್ಟೇ. ಆ ಸಮಯದಲ್ಲಿ ಚೀನಾದವರು ಇನ್ನೂ ಹೆಚ್ಚಿನ ಬೆಲೆ ಕೊಟ್ಟರೂ ಅಂತಹ ಫಲಿತಾಂಶವನ್ನು ಪಡೆಯಲಿಲ್ಲ. ಒಟ್ಟಾರೆ ಟ್ಯಾಂಕ್ಗಳು ಅಥವಾ ದಾಳಿ ಮಾಡುವವರು ಗೆಲ್ಲೋದಿಲ್ಲ, ಗೆಲ್ಲೋದು ಬುದ್ಧಿಯೇ. ಬುದ್ಧಿಯ ಅತ್ಯುನ್ನತ ಹಂತ ಎಂದರೆ ಸರಿಯಾದ ತಂತ್ರ, ಸರಿಯಾದ ದಾರಿ. ಅಮೆರಿಕ ಗ್ಲೋಬಲ್ ಸಾಮ್ರಾಜ್ಯವನ್ನು ನಿರ್ಮಿಸುತ್ತಿದೆ, ಆದರೆ ಹೊಸ ತತ್ವಗಳ ಮೇಲೆ. ಅದನ್ನು ಏಕಧ್ರುವೀಯ ಜಗತ್ತು ಎಂದು ಕರೆಯುತ್ತಾರೆ. ಅಂದರೆ ಸಾಮ್ರಾಜ್ಯ ಎಂದು ಕರೆಯದಿರುವ ಸಾಮ್ರಾಜ್ಯ.
ಅದನ್ನು ಹೇಗೆ ಕರೆಯುತ್ತೀರಿ ಎಂಬುದು ಮುಖ್ಯವಲ್ಲ, ಅರ್ಥದಲ್ಲಿ ಅದು ಒಂದೇ.
ವಿವರಿಸುತ್ತೇನೆ. ಅಮೆರಿಕನ್ನರು ಇತಿಹಾಸದಿಂದ ತೆಗೆದುಕೊಂಡ ಎರಡನೇ ಪಾಠವೆಂದರೆ ಮಾಹಿತಿ ಎಂಬುದೇ ಮುಖ್ಯವಾದದ್ದು. ಈ ಪಾಠವನ್ನು ಮೊದಲು ಕನ್ಫ್ಯೂಷಿಯಸ್ ನೀಡಿದ್ದ, ಯುದ್ಧವೆಂದರೆ ಮಾಹಿತಿ, ಹೌದು, ವಿಭಿನ್ನ ವಿಷಯಗಳಲ್ಲಿ. ಆದ್ದರಿಂದ ಸೇನಾ ನಿರ್ಮಾಣದಲ್ಲಿ ತಮ್ಮ ಮುಖ್ಯ ಹೂಡಿಕೆಯನ್ನು ಅವರು ಸಾರ್ವಜನಿಕ ಅಭಿಪ್ರಾಯ ರೂಪಿಸುವುದಕ್ಕೆ ಕೇಂದ್ರೀಕರಿಸುತ್ತಾರೆ. ಈ ದೃಷ್ಟಿಕೋನದಲ್ಲಿ ನಿಯೋಕಾಲೋನಿಯಲ್ ಎಂದು ಕರೆಯಲ್ಪಡುವ ಸಾಮ್ರಾಜ್ಯ, ಪುತಿನ್ ಅದನ್ನು ಹೀಗೆ ಕರೆಯುತ್ತಾರೆ, ಅದನ್ನು ಕಾಲೋನಿಯಲ್ ಸಾಮ್ರಾಜ್ಯ ಎಂದು ಕರೆಯಲಾಗುವುದಿಲ್ಲ, ಅರ್ಥವಾಗುತ್ತಾ? ಏಕೆಂದರೆ ಅವರು ಮಾಹಿತಿ ಚರ್ಚೆಯನ್ನು ತಮ್ಮ ಹತ್ತಿರಕ್ಕೆ ಸೆಳೆಯಲು ಯಶಸ್ವಿಯಾಗಿದ್ದಾರೆ. ಆದರೆ ಅರ್ಥದಲ್ಲಿ ಅವರು ಕಾಲೋನಿಗಳಿಂದ ಬದುಕುತ್ತಿದ್ದಾರೆ. ಕಾಲೋನಿ ಎಂದರೆ ಏನು? ಅದು ಎಂದರೆ ಒಂದು ಪ್ರದೇಶವು ನಿನ್ನೊಡನೆ ಆರ್ಥಿಕವಾಗಿ ಸ್ವಯಂಸಮ್ಮತ ಸಮಾನ ಷರತ್ತುಗಳಲ್ಲಿ ಅಲ್ಲದೆ, ನೀನು ನನಗೆ, ನಾನು ನಿನಗೆ ಎಂಬಂತೆ ಅಲ್ಲದೆ, ಈ ರೀತಿಯ ಷರತ್ತುಗಳಲ್ಲಿ ಸಂವಹನ ನಡೆಸುವುದು.
ಹಾಗೆಂದರೆ ರಷ್ಯಾ ಮತ್ತು ಜರ್ಮನಿ ಹೀಗಿದ್ದಂತೆ.
ಉದಾಹರಣೆಗೆ, ಹೌದು. ಅಂದರೆ ಈ ಸಂವಹನದ ಒಂದು ಭಾಗದ ಮೇಲೆ ಹೆಚ್ಚುವರಿ ಶೋಷಣೆಯ ಷರತ್ತುಗಳಲ್ಲಿ.
ನಾವು ಹೆಚ್ಚು ಕೊಡುತ್ತೇವೆ, ಕಡಿಮೆ ಪಡೆಯುತ್ತೇವೆ.
ಹೌದು, ನೀವು ಅಂಕಿಅಂಶಗಳನ್ನು ತೆಗೆದುಕೊಂಡು ನೋಡಬಹುದು. ವಿಶ್ವದ ಡಾಲರ್ ಕೆಲವರಿಂದ ತೆಗೆದುಕೊಳ್ಳುತ್ತದೆ, ಮತ್ತವರಿಗೆ ನೀಡುತ್ತದೆ. ವ್ಯಾಪಾರದ ವ್ಯವಸ್ಥೆ ಕೆಲವರಿಂದ ತೆಗೆದುಕೊಳ್ಳುತ್ತದೆ, ಮತ್ತವರಿಗೆ ನೀಡುತ್ತದೆ. ಇದು ಹೌದು, ಸ್ಪಷ್ಟ ಸೂಚಕ. ಒಂದು ದೇಶವು ತನ್ನದೇ ಆದ ನಷ್ಟಕ್ಕೆ ವ್ಯಾಪಾರ ಮಾಡುತ್ತಿದ್ದರೆ, ಅಂದರೆ ಮಾರುಕಟ್ಟೆಯಿಂದ ಪಡೆಯುವುದಕ್ಕಿಂತ ಮಾರುಕಟ್ಟೆಗೆ ಹೆಚ್ಚು ನೀಡುತ್ತಿದ್ದರೆ, ಅರ್ಥಾತ್ ಅದು ಕಾಲೋನಿಯಾಗಿದೆ. ಅಂಕಿಅಂಶಗಳು. ಇಗೋ, ಪೆಕಿಂಗ್ ಫೋರಂನಲ್ಲಿ ಪುಟಿನ್ ಅಮೆರಿಕದ ಸಂಖ್ಯೆ $52 ಟ್ರಿಲಿಯನ್ ಎಂದು ಹೇಳಿದ್ದರು. ಅದು ಅಮೆರಿಕ ತನ್ನ ನವ ಔಪನಿವೇಶಿಕ ಸ್ಥಾನದಿಂದ ಪಡೆಯುವ ಆದಾಯ. ಈ ಆದಾಯವು ಬ್ರಿಟಿಷ್ ಸಾಮ್ರಾಜ್ಯಕ್ಕಿಂತಲೂ ಹೆಚ್ಚಾಗಿದೆ, ಸತ್ಯ ಹೇಳಬೇಕಾದರೆ. ಅಲ್ಲಿ ಖಂಡಿತವಾಗಿಯೂ ಗುಂಡಿಕ್ಕುತ್ತಿದ್ದರು, ಸಿಪಾಯಿಗಳ ಬಂಡಾಯ, ಅಲ್ಲಿ ದಂಡಾಯ ದಾಳಿ ನಡೆಸಲಾಗುತ್ತಿತ್ತು. ಅಮೆರಿಕನ್ನವರು ಬ್ರಿಟಿಷ್ ಸಾಮ್ರಾಜ್ಯದ ತಪ್ಪುಗಳನ್ನು ತಪ್ಪಿಸಲು ಸಾಧ್ಯವಾಯಿತು ಮತ್ತು ಇಂತಹ ಸಾಮಾನ್ಯ ಕೆಟ್ಟ ಹೆಸರು ಇಲ್ಲದೆ ಕಾಲೋನಿಯಲ್ ಸಾಮ್ರಾಜ್ಯವನ್ನು ನಿರ್ಮಿಸಿದರು. ಇದು ಒಂದು ಅಂಶ ರಾಜ್ಯ ನಿರ್ಮಾಣದಲ್ಲಿ ಗಮನದಲ್ಲಿರಿಸಲಿಲ್ಲ. ಅವರು ಕಾಲೋನಿಗಳ ಮೇಲೆ ಅವಲಂಬಿತವಾಗಿಯೇ ಬದುಕುತ್ತಾರೆ, ಅದರಲ್ಲೂ ಮೂರು ನಾಲ್ಕು ಭಾಗಗಳಷ್ಟು ಅಮೆರಿಕದ ಒಳಭಾಗದ ಬಳಕೆಯ ದೃಷ್ಟಿಯಿಂದ. ಆದರೆ ಈ ಕಾಲೋನಿಯಲ್ ಶಕ್ತಿಗಳನ್ನು ಯಾರೂ ಪರಿಗಣಿಸುವುದಿಲ್ಲ. ಬದಲಾಗಿ ಅವರು ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳ ಹರಡುವವರಂತೆ ಕಾಣುತ್ತಾರೆ. ಗಮನಿಸಿದ್ದೀರಾ? ಅಂದರೆ ಅವರು ಈಗಾಗಲೇ ರಾಜಕೀಯದಲ್ಲಿ ಇದನ್ನು ಟೀಕೆ ನಿರೋಧಕ ಲಸಿಕೆ ಎಂದು ಕರೆಯುತ್ತಾರೆ. ಈ ರೀತಿಯ ಆರೋಪಗಳಿಂದ ಮುಂಚಿತವಾಗಿಯೇ ತಾವು ಲಸಿಕೆ ಹಾಕಿಸಿಕೊಂಡಿದ್ದಾರೆ. ಅಂದರೆ ಅವರು ಕಾಲೋನಿಯಲ್ ಶಕ್ತಿಯೆಂದು, ಅದರ ವಿರುದ್ಧ ಹೋರಾಡಬೇಕು ಮತ್ತು ಜಗತ್ತಿನಾದ್ಯಂತ ರಾಷ್ಟ್ರೀಯ ಮುಕ್ತಿಯ ಚಳವಳಿಯನ್ನು ಎತ್ತಿಕೊಳ್ಳಬೇಕು ಎಂಬ ಆರೋಪಗಳಿಂದ. ಹೀಗಾಗಿಯೇ ನಮ್ಮಲ್ಲಿ ಇದು ಸಾಧ್ಯವಾಗುತ್ತಿಲ್ಲ.